ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಕೆಲವೊಂದು ಕಮೆಂಟ್ಸ್ ಬರ್ತಾ ಇದ್ದಾವೆ ಇದ್ರ ಬಗ್ಗೆ, ರಾಯರ ಹತ್ರ ಹೂ ಪ್ರಸಾದ ಕೇಳಿ ಅಂತ. ನಾನು ಎಲ್ಲ ಕ್ವಶನ್ಸು ಕೂಡ ಬರೆದಿಟ್ಕೊಂಡಿದ್ದೀನಿ. ಒಂದಾದ್ಮೇಲೆ ಒಂದನ್ನು ಕೇಳ್ತಾ ಹೋಗ್ತೀನಿ. ಹಾಗೆ ಇವತ್ತೊಂದು ಕ್ವಶನನ್ನು ರಾಯರ ಬಳಿ ಇಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇವತ್ತು ಪೂಜೆಯನ್ನು ಮಾಡ್ತಾ ಇದ್ದೀನಿ. ಡೈಲಿ ಪೂಜೆ ಇರುತ್ತೆ. ಹಾಗೆ ಅವ್ರ ಬಗ್ಗೆ ಇವತ್ತು ಕೇಳ್ತಾ ಇದ್ದೀನಿ. ಕಿರಣ್ ಸೌ ಅಂತ ಅನ್ನೋರು ಕಮೆಂಟ್ ಹಾಕಿದ್ರು, ಮದುವೆ ಆಗಿ 2 ವರ್ಷ ಆಗಿದೆ, ಇನ್ನೂ ಮಗು ಆಗಿಲ್ಲ, ಅದ್ರ ಬಗ್ಗೆ ಕೇಳಿ ಅಕ್ಕ ಅಂತ. ಹಾಗಾಗಿ ತುಂಬ ಕ್ವಶನ್ಸ್ ಬಂದಿತ್ತು, ಅದನ್ನೆಲ್ಲದನ್ನು ಬರೆದಿಟ್ಕೊಂಡಿದ್ದೀನಿ. ಇದು ಫಸ್ಟ್ ಮುಖ್ಯವಾಗಿದ್ದು ಬೇಕಾಗಿರೋದು ಅಂತ ಅನ್ನಿಸ್ತು. ಹಾಗಾಗಿ ಫಸ್ಟು ಈ ಕ್ವಶನನ್ನೇ ನಾನು ಸೆಲೆಕ್ಟ್ ಮಾಡಿಕೊಂಡು ರಾಯರ ಬಳಿ ಇವತ್ತು ಪೂಜೆ ಮಾಡಿ ಇದ್ರ ಬಗ್ಗೆ ಕೇಳ್ತೀನಿ. ರಾಯರಿಂದ ಹೂ ಪ್ರಸಾದ ಹೇಗೆ ಸಿಗುತ್ತೆ ಅಂತ ನೋಡಿ, ನಿಮಗೂ ತುಂಬಾ ಖುಷಿ ಆಗುತ್ತೆ. ಎಲ್ಲ ಕ್ವಶನ್ಸು ಕೂಡ ಕೇಳೋದಕ್ಕೆ ಟ್ರೈ ಮಾಡ್ತೀನಿ. ಎಷ್ಟಾಗುತ್ತೆ ನನ್ನ ಕೈಲಿ ಅಷ್ಟನ್ನು ಕೂಡ ಎಲ್ಲ ಕ್ವಶನ್ಸನ್ನು ಕೇಳ್ತೀನಿ. ಯಾವುದಾದ್ರೂ ಲೇಟಾಗಿ ಬರುತ್ತೆ, ಇಲ್ಲ ಬೇಗ ಬರುತ್ತೆ ಅಷ್ಟೇ. ಯಾವುದಕ್ಕೆ ಯಾವ ಯಾವ ಕ್ವಶನ್ಗೆ ಹೂ ಪ್ರಸಾದ ಸಿಕ್ಕಿಲ್ಲ ಅದನ್ನು ಕಮೆಂಟ್ಸಲ್ಲೇ ತಿಳಿಸ್ತೀನಿ ನಿಮಗೆ, ಯಾವುದಕ್ಕೆ ಸಿಕ್ಕಿದೆ ಯಾವುದಕ್ಕೆ ಸಿಕ್ಕಿಲ್ಲ ಅಂತ. ಸಿಕ್ಕಿರೋದನ್ನು ವೀಡಿಯೋ ಮಾಡಿ ಹಾಕ್ತೀನಿ, ಸಿಕ್ಕಿಲ್ಲ ಅನ್ನೋದನ್ನು ಹಾಗೆ ಕಮೆಂಟ್ಸಲ್ಲಿ ಆನ್ಸರನ್ನು ಮಾಡ್ತೀನಿ. ಹಾಗೆ ಯಾವ್ದ್ರ ಬಗ್ಗೆನಾದ್ರೂ ಹೂ ಪ್ರಸಾದ ಕೇಳಬೇಕು ಅಂತಂದರೆ ಸ್ವಲ್ಪ ಡೀಟೇಲ್ಸ್ ಆದ್ರೂ ಹೇಳ್ಬೇಕಲ್ವ. ಏನಾದರೂ ಒಂದು ಪದ ಇಟ್ಬಿಟ್ಟು ಅಕ್ಕ ಇದ್ರ ಬಗ್ಗೆ ಕೇಳಿ ಅಂತಂದರೆ ಹೇಗೆ ಕೇಳೋದಕ್ಕಾಗುತ್ತೆ? ನಿಮ್ಮ ಹೆಸ್ರು ಹೇಳಿ, ಏನು ಸಮಸ್ಯೆ, ಯಾವುದ್ರ ಬಗ್ಗೆ ಕೇಳಬೇಕು, ಇಷ್ಟಾದ್ರೂ ಹೇಳ್ಬೇಕಲ್ವ. ಏನಾದರೂ ಒಂದು ಪದ ಹೇಳ್ಬಿಟ್ಟು ಸುಮ್ಮನಾದರೆ ಅದನ್ನ ಹೇಗೆ ಕೇಳೋದಕ್ಕೆ ಸರಿ ಹೋಗುತ್ತೆ? ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ, ಪೂಜೆ ಎಲ್ಲ ಮಾಡಿ, ಇವತ್ತು ಹೂ ಪ್ರಸಾದ ಕೇಳೋಣ ಅಂತ ಅಂದ್ಕೊಂಡು ಬೇಗನೆ ಪೂಜೆ ಎಲ್ಲ ಮಾಡಿದೆ. ಆ ಹೂ ಪ್ರಸಾದ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ನೀವು ಮುಂದೆ ನೋಡ್ತೀರಾ ಯಾವ ರೀತಿಯಾಗಿ ಆಯಿತು ಅಂತ. ಪೂಜೆ ಮಾಡಿ ನಾನಿನ್ನು ಕೇಳಿ ನಿಂತಿದ್ದೆ ಅಷ್ಟೇ, ಜಾಸ್ತಿ ಹೊತ್ತು ಕಾಯಿಸಲೇ ಇಲ್ಲ. ಕೇಳಿದ ತಕ್ಷಣವೇ ಪಟ್ಟಂತ ಹೂ ಪ್ರಸಾದ ಸಿಕ್ತು. ನೀವೇ ನೋಡ್ತೀರಾ ಮುಂದೆ ಹೇಗೆ ಸಿಗುತ್ತೆ ಹೂ ಪ್ರಸಾದ ಅಂತ. ನನಗಂತೂ ಕೇಳಿದ್ದಕ್ಕೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನನಗೇನೆ ಹೂ ಕೊಟ್ಟಷ್ಟೇ ಖುಷಿ ಆಯಿತು. ಅಷ್ಟು ಬೇಗ ರಾಯರು ಆ ಹೂ ಪ್ರಸಾದನ ಇವತ್ತು ಕೊಟ್ಟಿದ್ದಾರೆ. ಆದಷ್ಟು ಬೇಗ ಆಗುತ್ತೆ. ಆದಮೇಲೆ ಒಂದು ಸಲ ರಾಯರ ಮಠಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ. ಹಾಗೆ ನಿಮ್ಮ ಕೋರಿಕೆ ಈಡೇರಿದ ಮೇಲೆ ನೀವೇನು ಅಂದ್ಕೊಂಡಿದ್ದೀರಾ ಅದಾದ ಮೇಲೆ ಮತ್ತೆ ಕಮೆಂಟ್ಸಲ್ಲಿ ತಿಳಿಸಿ, ನೀವು ರಾಯರ ಬಳಿ ಏನು ಬೇಡಿಕೆ ಇಟ್ಟಿದ್ರಿ ಅದು ಈಡೇರಿತು ಅಂತ. ಆದಷ್ಟು ಬೇಗ ಆಗುತ್ತೆ. ತುಂಬ ಚೆನ್ನಾಗಿ ಹೂ ಪ್ರಸಾದನ ಕೊಟ್ಟಿದ್ದಾರೆ. ನೀವೇ ನೋಡ್ತೀರಾ, ಪೂಜೆ ಮಾಡಿದ ತಕ್ಷಣ ಕೊಟ್ಟರು. ಇನ್ನೂ ಅವ್ರ ಬಗ್ಗೆ ಕೇಳಿದೆ ಅಷ್ಟೇ, ತುಂಬ ಚೆನ್ನಾಗಿ ಆಯಿತು. ಹಾಗೆ ನಿಮ್ಮ ಏನು ಬೇಡಿಕೆ ಇಟ್ಟಿದ್ದೀರಾ, ಬೇಡಿಕೆ ಎಲ್ಲ ಪೂರ್ತಿ ಆದಮೇಲೆ ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ, ಒಳ್ಳೆಯದಾಗತ್ತೆ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ತುಂಬಾ ಖುಷಿ ಕೊಟ್ಟಿದೆ ಅಂತ ಅಂದ್ಕೊಳ್ತೀನಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. ರಾಯರ್ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ.